ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ 2025 ಅಕ್ಟೋಬರ್ ತಿಂಗಳ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ಗಳನ್ನು ಚರ್ಚೆ ಮಾಡ್ತಾ ಹೋಗೋಣ. ಸೊ ಪ್ರತಿ ಪ್ರಶ್ನೆ ಕೂಡ ಇಂಪಾರ್ಟೆಂಟ್ ಇದೆ, ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ ಅಂತ ಹೇಳ್ತಾ ಸೆಷನ್ ಸ್ಟಾರ್ಟ್ ಮಾಡ್ತಿದ್ದೀವಿ. ಮೊದಲ ಪ್ರಶ್ನೆ ಈ ರೀತಿ ಇದೆ: ಆಸಿಯಾನ್ ಇದರ 11ನೇ ಸದಸ್ಯ ರಾಷ್ಟ್ರವಾದ ದೇಶ ಯಾವುದು? ಆಸಿಯಾನ್ ಇದರ 11ನೇ ಸದಸ್ಯ ರಾಷ್ಟ್ರವಾದ ದೇಶ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಎ ತಿಮೋರೆ ಲೆಸ್ತೆ. ತಿಮೋರೆ ಲೆಸ್ತೆ ಅಥವಾ ಈಸ್ಟ್ ತೆಮೂರ್. ಈಸ್ಟ್ ತೆಮೂರ್ ಆಸಿಯಾನ್ನ 11ನೇ ಸದಸ್ಯ ರಾಷ್ಟ್ರ ಆಯಿತು. 2025ರಲ್ಲಿ ಇದು ಸೇರೋದ್ರ ಮೂಲಕ 11ನೇ ಸದಸ್ಯ ರಾಷ್ಟ್ರ ಆಯಿತು. ಸೊ ಈಸ್ಟ್ ತೆಮೂರ್ನ ರಾಜಧಾನಿ ಯಾವುದು ಕೇಳಿದ್ರೆ ಡಿಲಿ ರಾಜಧಾನಿ. ಔರಂಗಾಬಾದ್ ರೈಲ್ವೆ ಸ್ಟೇಷನ್ ಇದರ ನೂತನ ಹೆಸರೇನು? ಔರಂಗಾಬಾದ್ ರೈಲ್ವೆ ಸ್ಟೇಷನ್ಗೆ ಇತ್ತೀಚೆಗೆ ಯಾವ ಹೆಸರನ್ನ ಕೊಟ್ಟು ನಾಮಕರಣ ಮಾಡಲಾಯಿತು? ಸರಿಯಾದ ಉತ್ತರ Chhatrapati Sambhajinagar railway station. Option C is the right answer, Chhatrapati Sambhajinagar railway station. Real time flood forecasting system ಹೊಂದಿದ ಭಾರತದ ಮೊದಲ ನಗರ ಯಾವುದು? Real time flood forecasting system ಹೊಂದಿದ ಭಾರತದ ಮೊದಲ ನಗರ ಯಾವುದು ಕೇಳಿದ್ರೆ Chennai. Option D is the right answer. Asian Youth Games 2025ರ ಪುರುಷರ ಕಬಡ್ಡಿ ವಿಜೇತ ತಂಡ ಯಾವುದು? ಏಷ್ಯನ್ ಗೇಮ್ಸ್ 2025 ಇದರ ಪುರುಷರ ಕಬಡ್ಡಿ ವಿಜೇತ ತಂಡ Bharat. Option B is the right answer. Bharat ತಂಡವು ಪುರುಷರ ಕಬಡ್ಡಿ ಮತ್ತು ಮಹಿಳೆಯರ ಕಬಡ್ಡಿ ಈ ಎರಡು ಕಬಡ್ಡಿ ಪಂದ್ಯಾವಳಿಯನ್ನು ಗೆದ್ಕೊಳ್ತು, ಪುರುಷರ ಕಬಡ್ಡಿ ಮತ್ತು ಮಹಿಳೆಯರ ಕಬಡ್ಡಿ. ಇದು ಎಲ್ಲಿ ನಡೆದಿತ್ತು ಕೇಳಿದ್ರೆ ಬಹ್ರೇನ್ ದೇಶದ ಮನಾಮದಲ್ಲಿ ಆಯೋಜನೆ ಮಾಡಲಾಗಿತ್ತು. ಭಾರತದ ಪುರುಷರ ಕಬಡ್ಡಿ ತಂಡ ಮತ್ತು ಮಹಿಳೆಯರ ಕಬಡ್ಡಿ ತಂಡ ಎರಡೂ ತಂಡಗಳು ಕೂಡ ಫೈನಲ್ಸ್ನಲ್ಲಿ ಇರಾನ್ ವಿರುದ್ಧ ಗೆಲ್ಲೋದ್ರ ಮೂಲಕ ಈ ಎರಡೂ ಟ್ರೋಫಿಯನ್ನು ಗೆದ್ಕೊಂಡ್ರು. ಭಾರತದ 53ನೇ ಮುಖ್ಯ ನ್ಯಾಯಮೂರ್ತಿಯಾಗಿ ನೇಮಕ ಆಗಲಿರುವವರು ಯಾರು? ಸರಿಯಾದ ಉತ್ತರ ಆಪ್ಷನ್ ಎ ನ್ಯಾಯಮೂರ್ತಿ ಸೂರ್ಯಕಾಂತ್. ನ್ಯಾಯಮೂರ್ತಿ ಸೂರ್ಯಕಾಂತ್ ಅವರು ಜಸ್ಟಿಸ್ BR Gavai ಅವರ ನಂತರ ಭಾರತದ 53ನೇ ಮುಖ್ಯ ನ್ಯಾಯಮೂರ್ತಿ, ಚೀಫ್ ಜಸ್ಟಿಸ್ ಆಗಿ ಆಯ್ಕೆ ಆಗ್ತಿದ್ದಾರೆ. ಇವರು 29 ನವೆಂಬರ್, ಇದೇ ತಿಂಗಳ ನವೆಂಬರ್ 29ರಂದು ಭಾರತದ ಮುಖ್ಯ ನ್ಯಾಯಮೂರ್ತಿಗಳಾಗಿ ಕರ್ತವ್ಯವನ್ನು ನಿರ್ವಹಿಸಲಿದ್ದಾರೆ. ಇವರು 2027 ಫೆಬ್ರವರಿವರೆಗೆ ಇರ್ತಾರೆ.
ಮತ್ತು ಇದೇ ತಿಂಗಳ ನವೆಂಬರ್ 23ರಂದು ಭಾರತದ 52ನೇ ನ್ಯಾಯಮೂರ್ತಿಗಳಾದಂತಹ, ಮುಖ್ಯ ನ್ಯಾಯಮೂರ್ತಿಗಳಾದಂತಹ ಜಸ್ಟಿಸ್ BR Gavai ಅವರು ನಿವೃತ್ತರಾಗ್ತಾ ಇದ್ದಾರೆ. ಇವರ ನಿವೃತ್ತಿಯ ನಂತರ ನ್ಯಾಯಮೂರ್ತಿ ಸೂರ್ಯಕಾಂತ್ ಅವರು ಭಾರತದ 53ನೇ ಮುಖ್ಯ ನ್ಯಾಯಮೂರ್ತಿಯಾಗಿ ನೇಮಕ ಆಗ್ತಾ ಇದ್ದಾರೆ. ಐರ್ಲೆಂಡ್ ದೇಶದ 10ನೇ ರಾಷ್ಟ್ರಪತಿಯಾಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ ಕ್ಯಾಥರಿನ್ ಕೊನೋಲಿ. ಕ್ಯಾಥರಿನ್ ಕೊನೋಲಿ ಅವರು ಐರ್ಲೆಂಡ್ ದೇಶದ 10ನೇ ರಾಷ್ಟ್ರಪತಿಯಾಗಿ ಆಯ್ಕೆಯಾದರು. ಸೊ ಈ ಐರ್ಲೆಂಡ್ ದೇಶದ ಬಗ್ಗೆ ಹೇಳೋದಾದರೆ, ಐರ್ಲೆಂಡ್ ದೇಶದ ರಾಜಧಾನಿ ಡಬ್ಲಿನ್. ರಾಜಧಾನಿ ಡಬ್ಲಿನ್. ಐರ್ಲೆಂಡ್ ದೇಶದ ಕರೆನ್ಸಿ ಯೂರೋ ಮತ್ತು ಇದು ಯುರೋಪ್ ಖಂಡದಲ್ಲಿದೆ. ಮತ್ತು ಐರ್ಲೆಂಡ್ ದೇಶದ ಪ್ರೈಮ್ ಮಿನಿಸ್ಟರ್ ರಾಷ್ಟ್ರಪತಿ ಕ್ಯಾಥರಿನ್ ಕೊನೋಲಿ. ಹಾಗಾದರೆ ಪ್ರಧಾನಮಂತ್ರಿ ಯಾರು ಕೇಳಿದ್ರೆ ಮೈಕೆಲ್ ಮಾರ್ಟಿನ್. ಓಸಿಯನ್ ಸ್ಕೈ 2025 ಯುದ್ಧಾಭ್ಯಾಸದಲ್ಲಿ ಭಾಗವಹಿಸಿದ ಮೊದಲ ನ್ಯಾಟೋ ಯೇತರ ನ್ಯಾಟೋ ಸದಸ್ಯ ರಾಷ್ಟ್ರವಲ್ಲದ ದೇಶ ಯಾವುದು? ಸರಿಯಾದ ಉತ್ತರ Bharat. Option B is the right answer. ಇದನ್ನು ಸ್ಪೇನ್ ದೇಶದಲ್ಲಿ ಆಯೋಜನೆ ಮಾಡಲಾಗಿತ್ತು. ಭಾರತ ಆಸಿಯಾನ್ ನ್ಯಾಟೋ ಯೇತರ ದೇಶವಾಗಿ ಭಾಗವಹಿಸಿತ್ತು. ನ್ಯಾಟೋ ದೇಶಗಳು ಮತ್ತು ಭಾರತ ಇದರಲ್ಲಿ ಭಾಗಿಯಾಗಿದ್ವು. ಕಫಾಲ ವ್ಯವಸ್ಥೆಯನ್ನು ನಿಷೇಧಿಸಿದ ದೇಶ ಯಾವುದು? ಸರಿಯಾದ ಉತ್ತರ ಸೌದಿ ಅರೇಬಿಯಾ. ಸೌದಿ ಅರೇಬಿಯಾ ಇತ್ತೀಚೆಗೆ ಕಫಾಲ ಸಿಸ್ಟಮನ್ನು ನಿಷೇಧ ಮಾಡ್ತು. ಸೌದಿ ಅರೇಬಿಯಾದ ರಾಜಧಾನಿ ರಿಯಾದ್ ಮತ್ತು ಇದರ ಕರೆನ್ಸಿ ಸೌದಿ ರಿಯಾಲ್. 2025ನೇ ಸಾಲಿನ ವಿಜ್ಞಾನ ರತ್ನ ಪ್ರಶಸ್ತಿ ವಿಜೇತರು ಯಾರು? ವಿಜ್ಞಾನ ರತ್ನ ಪ್ರಶಸ್ತಿಯನ್ನು ಪಡೆದವರು ಯಾರು? ಸರಿಯಾದ ಉತ್ತರ Jayanta Vishnu Narlikar. Option B is the right answer.
ಏಷ್ಯನ್ ಯೂತ್ ಗೇಮ್ಸ್ನಲ್ಲಿ ಭಾರ ಎತ್ತುವ ಸ್ಪರ್ಧೆಯಲ್ಲಿ ರೆಕಾರ್ಡ್ ಮಾಡಿದ ಭಾರತೀಯ ಯಾರು? ಸರಿಯಾದ ಉತ್ತರ Preeti Smitabai. Option A is the right answer. ಏನು ರೆಕಾರ್ಡ್ ಇದು ಕೇಳಿದ್ರೆ, ಇವರು ಏಷ್ಯನ್ ಯೂತ್ ಗೇಮ್ಸ್ನಲ್ಲಿ ಭಾರ ಎತ್ತುವ ಸ್ಪರ್ಧೆಯಲ್ಲಿ 92 kg ವಿಭಾಗದಲ್ಲಿ, 92 kg ವಿಭಾಗದಲ್ಲಿ clean and jerk ವಿಭಾಗದಲ್ಲಿ 92 kg ಭಾರ ಎತ್ತಿದವರು. ಕ್ಲೀನ್ ಆ್ಯಂಡ್ ಜರ್ಕ್ ವಿಭಾಗದಲ್ಲಿ ಯಾವ ವಿಭಾಗದ ಯಾವ ಒಂದು ವಯಸ್ಸಿನ ವಯೋಮಿತಿಯ ಇದರಲ್ಲಿ ಆಡಿದ್ರು ಕೇಳಿದ್ರೆ 40 ವರ್ಷ ವಯೋಮಿತಿಯ ವಿಭಾಗದಲ್ಲಿ. ಈ ಪ್ರೀತಿ ಸ್ಮಿತಾಬಾಯಿ ಇದಾರಲ್ಲ, ಇವರು ಒಡಿಸ್ಸಾ ರಾಜ್ಯದವರು. RBIನ ನೂತನ ಎಕ್ಸಿಕ್ಯೂಟಿವ್ ಡೈರೆಕ್ಟರ್ ಆಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ Sonali Sen Gupta. Option C is the right answer. Bharat ಮತ್ತು ರಷ್ಯಾ ಸೇನೆಗಳ ನಡುವೆ ಇಂದ್ರಾ 2025 ಎನ್ನುವಂಥ ಮಿಲಿಟರಿ ಅಭ್ಯಾಸ ಈ ಕೆಳಗಿನ ಯಾವ ಸ್ಥಳದಲ್ಲಿ ನಡೆಯಿತು? ಸರಿಯಾದ ಉತ್ತರ ರಾಜಸ್ಥಾನದಲ್ಲಿ ನಡೀತು. ರಾಜಸ್ಥಾನದ ಮಹಾಜನ್ ಫೀಲ್ಡ್ ಫೈರಿಂಗ್ ರೇಂಜ್ನಲ್ಲಿ, ಮಹಾಜನ್ ಫೀಲ್ಡ್ ಫೈರಿಂಗ್ ರೇಂಜ್ನಲ್ಲಿ ನಡೆದಿರುವಂಥದ್ದು. ಯಾವ ದೇಶವು ಜೂನಿಯರ್ ಹಾಕಿ ವರ್ಲ್ಡ್ ಕಪ್ 2025ರಿಂದ ತನ್ನ ಹೆಸರನ್ನು ವಾಪಸ್ ಪಡೀತು? ಸರಿಯಾದ ಉತ್ತರ ಪಾಕಿಸ್ತಾನ. ಯಾಕಿದು ವಾಪಸ್ ಪಡೀತು ಅಂತ ಕೇಳಿದ್ರೆ, ಪಾಕಿಸ್ತಾನ ಏಪ್ರಿಲ್ 22, 2025ರಲ್ಲಿ ನಡೆದಂತಹ ಪಹಲ್ಗಾಮ್ ಅಟ್ಯಾಕ್ನ ಕಾರಣದಿಂದಾಗಿ ಪಾಕಿಸ್ತಾನ ಸಮಸ್ಯೆ ಉಂಟಾಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಜೂನಿಯರ್ ಹಾಕಿ ವರ್ಲ್ಡ್ ಕಪ್ನಿಂದ ತನ್ನ ಹೆಸರನ್ನು ವಾಪಸ್ ಪಡೀತು. ಈ ಕೆಳಗಿನ ಯಾವ ದೇಶದಲ್ಲಿ ಪ್ರಪಂಚದ ಮೊದಲ ಸೋಲಾರ್ ಥರ್ಮಲ್ ಪವರ್ ಪ್ಲಾಂಟನ್ನು ಪ್ರಾರಂಭಿಸಲಾಯಿತು? ಸರಿಯಾದ ಉತ್ತರ ಚೀನಾದಲ್ಲಿ. ಚೀನಾ ದೇಶದ ಗೋಬಿ ಮರುಭೂಮಿಯಲ್ಲಿ ಇದನ್ನ ಶುರು ಮಾಡಲಾಯಿತು. ಮಾಸಿಕ ಧರ್ಮಾವಕಾಶ ನೀತಿ 2025 ಮಂಜೂರಿ ನೀಡಿದ ರಾಜ್ಯ ಯಾವುದು? ಸರಿಯಾದ ಉತ್ತರ ಕರ್ನಾಟಕ. ಏನಿದು ಮಾಸಿಕ ಧರ್ಮಾವಕಾಶ ನೀತಿ ಅಂದರೆ, ಕರ್ನಾಟಕದಲ್ಲಿ ಉದ್ಯೋಗದಲ್ಲಿರುವ ಮಹಿಳೆಯರಿಗೆ ಮಂತ್ಲಿ ಒನ್ ಟೈಮ್, ತಿಂಗಳಿಗೆ ಒಂದು ರಜೆಯನ್ನು ನೀಡುವಂಥದ್ದು. ಈ ರಜೆ ವಿಶೇಷವಾಗಿ ಮೆನ್ಸ್ಟ್ರುವಲ್ ಲೀವ್ ಅಂತೇಳಿ ಕರೆಸ್ಕೊಳ್ಳುತ್ತೆ. ಮೆನ್ಸ್ಟ್ರುವಲ್ ಲೀವ್, ಹೆಣ್ಮಕ್ಳ ಮುಟ್ಟಿನ ಸಂದರ್ಭದಲ್ಲಿ ತಿಂಗಳಿಗೆ ಒಂದು ರಜೆಯನ್ನು ನೀಡುವಂಥ ಒಂದು ಯೋಜನೆ ಇದು. ಒಂದು ರಜೆ ನೀಡುವಂತಹ ಒಂದು ನೀತಿಯಾಗಿದೆ ಮಾಸಿಕ ಧರ್ಮಾವಕಾಶ ನೀತಿ ಅಂತೇಳಿ ಕರ್ನಾಟಕ ರಾಜ್ಯದ್ದು. ಕಾಮನ್ವೆಲ್ತ್ ಪಾರ್ಲಿಮೆಂಟರಿ ಅಸೋಸಿಯೇಷನ್ ಕಾನ್ಫರೆನ್ಸ್ 2025 ನಡೆದ ಸ್ಥಳ ಯಾವುದು? ಸರಿಯಾದ ಉತ್ತರ Bridgetown. Option D is the right answer. 2025ರ theme ಏನಾಗಿತ್ತು ಕೇಳಿದ್ರೆ the Commonwealth a global partner. The Commonwealth a global partner 2025ರ theme ಇದು. ಪರ್ಪಲ್ ಫೇರ್ 2025 ಆಯೋಜನೆ ಮಾಡಿದ ಸ್ಥಳ ಯಾವುದು? ಸರಿಯಾದ ಉತ್ತರ ಗೋವಾ. ಗೋವಾದಲ್ಲಿ ಪರ್ಪಲ್ ಫೇರ್ 2025 ಆಯೋಜನೆ ಮಾಡಲಾಯಿತು. 2025ರ ಥೀಮ್ ಏನಾಗಿತ್ತು ಕೇಳಿದ್ರೆ empowerment and rights of persons with disabilities. Empowerment and rights of persons with disabilities. ಈ ಕೆಳಗಿನ ಯಾವ ಸ್ಥಳವು ತಮಿಳುನಾಡು ರಾಜ್ಯದ ನಾಲ್ಕನೇ ಬಯೋಡೈವರ್ಸಿಟಿ ಹೆರಿಟೇಜ್ ಸೈಟ್ ಆಗಿ ಆಯ್ಕೆಯಾಯಿತು? ಸರಿಯಾದ ಉತ್ತರ ನಾಗಮಲೈ ಬೆಟ್ಟ. Option D is the right answer. Nagamalai ಬೆಟ್ಟ ತಮಿಳುನಾಡಿನ ಎರೋಡ್ ಜಿಲ್ಲೆಯಲ್ಲಿದೆ. ಇಲ್ಲಿ ಫ್ಲೋರಾ ಮತ್ತು ಫ್ಲೋನಾ ಸಸ್ಯವರ್ಗ ಅಧಿಕವಾಗಿ ಕಂಡುಬರುತ್ತೆ. ಫೋನಾ ಸಸ್ಯವರ್ಗ ಅಧಿಕವಾಗಿ ಕಂಡುಬರುವಂಥದ್ದು. ಇತ್ತೀಚೆಗೆ ಬಿಡುಗಡೆಯಾದಂತಹ ಎಬೋ ಆ್ಯಂಡ್ ಬಿಯಾಂಡ್ ಎನ್ನುವಂಥ ಪುಸ್ತಕದ ಲೇಖಕರು ಯಾರು? ಸರಿಯಾದ ಉತ್ತರ Rama Mohan. Option D is the right answer. 2025ನೇ ಸಾಲಿನ ನೊಬೆಲ್ ಶಾಂತಿ ಪುರಸ್ಕಾರದ ವಿಜೇತರು ಯಾರು? ಸರಿಯಾದ ಉತ್ತರ ಮರಿಯಾ ಮಚಾಡೋ. ಮರಿಯಾ ಮಚಾಡೋ ಅವರು ಯಾವ ದೇಶದವರು ಕೇಳಿದ್ರೆ ಇವರು ವೆನಿಜುವೆಲಾ ದೇಶದವರು.
ಸ್ನೇಹಿತರೆ, 2025ರ ನೊಬೆಲ್ ಪ್ರಶಸ್ತಿಯ ಬಗ್ಗೆ, ನೊಬೆಲ್ ಪುರಸ್ಕಾರದ ಬಗ್ಗೆ ಒಂದು ವಿಶೇಷವಾದ ವಿಡಿಯೋವನ್ನು ಮಾಡಿದ್ದೀವಿ. ಕಂಪ್ಲೀಟ್ ಆಗಿರುವಂಥ ಇನ್ಫಾರ್ಮೇಷನ್ ಸಿಗುತ್ತೆ. ಎಲ್ಲ ವಿಭಾಗದಲ್ಲಿ ಸಿಕ್ಕಿರುವಂತಹ ನೊಬೆಲ್ ಪುರಸ್ಕೃತರು, ಅವರ ದೇಶ, ಅವರು ಅನ್ವೇಷಣೆ ಮಾಡಿದಂಥ ವಿಚಾರಗಳು ಎಲ್ಲವೂ ಕೂಡ ಇದೆ. ಸೊ ಈ ವಿಡಿಯೋ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರುತ್ತೆ. ನಮ್ಮ ಹಿಂದಿನ ವಿಡಿಯೋಗಳ ಲಿಂಕಲ್ಲಿ ಇದನ್ನು ನೋಡಿ ಅಂತ ಹೇಳ್ತಾ ನೆಕ್ಸ್ಟ್ ಕ್ವಶನ್ಗೆ ಹೋಗೋಣ. ಭಾರತದ ಮೊದಲ ಮಿಸ್ ಯೂನಿವರ್ಸ್ ಆಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ Sherfa Simha. Option B is the right answer. IUCN Congress 2025ರ ಆಯೋಜನೆ ಮಾಡಿದ ಸ್ಥಳ ಯಾವುದು? ಸರಿಯಾದ ಉತ್ತರ UAE, ಅಬುಧಾಬಿಯಲ್ಲಿ, ಅಂದರೆ ಯುನೈಟೆಡ್ ಅರಬ್ ಎಮಿರೇಟ್ಸ್ನ ಅಬುಧಾಬಿಯಲ್ಲಿ ಇದನ್ನು ಆಯೋಜನೆ ಮಾಡಲಾಯಿತು. ಎಂಪವರಿಂಗ್ ಟ್ರಾನ್ಸ್ಫಾರ್ಮೇಟಿವ್ ಕನ್ಸರ್ವೇಷನ್ ಇದರ ಥೀಮ್ ಆಗಿತ್ತು. 8ನೇ ಅಂತಾರಾಷ್ಟ್ರೀಯ ಸೋಲಾರ್ ಅಲಯನ್ಸ್ ಕಾನ್ಫರೆನ್ಸ್ ನಡೆದ ಸ್ಥಳ ಯಾವುದು? ಸರಿ ಉತ್ತರ ಭಾರತ. ಭಾರತದ ಭಾರತ ಮಂಟಪಂನಲ್ಲಿ ಇದು ನಡೆಯಿತು. ಭಾರತ ಮಂಟಪಂನಲ್ಲಿ ನಡೀತಿದ್ದು ನವದೆಹಲಿಯಲ್ಲಿ. ಸೊ ಇದರಲ್ಲಿ ಭಾಗಿಯಾದ ದೇಶಗಳು 124. 124 ದೇಶಗಳು ಭಾಗಿಯಾಗಿದ್ವು. ನ್ಯಾಷನಲ್ ಕ್ರೈಮ್ ಬ್ಯೂರೋ ಪ್ರಕಾರ ಭಾರತದಲ್ಲಿ ಅತಿ ಸುರಕ್ಷಿತವಾದ ನಗರ ಯಾವುದು? ಸರಿಯಾದ ಉತ್ತರ Calcutta. Option D is the right answer. ಇದು 2023ನ ಒಂದು ಅಂಕಿಅಂಶಗಳ ಮೇಲೆ ಆಧಾರಿತವಾಗಿರುವಂಥದ್ದು. ಅತಿ ಸುರಕ್ಷಿತ ನಗರ ಕಲ್ಕತ್ತಾ. ಹಾಗಾದರೆ ಮೋಸ್ಟ್ ಕ್ರೈಮ್ ನಗರಗಳು ಯಾವುದು? ನೋಡಿ, ಮೋಸ್ಟ್ ಕ್ರೈಮ್ ನಗರಗಳು ಕೊಚ್ಚಿ, ಡೆಲ್ಲಿ, ಸೂರತ್. ಕೊಚ್ಚಿ, ದೆಹಲಿ ಮತ್ತು ಸೂರತ್. ಯಾವ ರಾಜ್ಯದಲ್ಲಿ ಜ್ಞಾನ ಯಜ್ಞ ಮಂಟಪಂ ಎಂಬ ಡಿಜಿಟಲ್ ಲೈಬ್ರರಿಯನ್ನು ಸ್ಥಾಪಿಸಲಾಯಿತು? ಸರಿಯಾದ ಉತ್ತರ ಒಡಿಸ್ಸಾದಲ್ಲಿ. ಒಡಿಸ್ಸಾದ ಪುರಿಯಲ್ಲಿ ಇದನ್ನು ಸ್ಥಾಪನೆ ಮಾಡಲಾಯಿತು. ಏನಿದು ಜ್ಞಾನ ಯಜ್ಞ ಮಂಟಪಂ ಎಂಬ ಡಿಜಿಟಲ್ ಲೈಬ್ರರಿ ಕೇಳಿದ್ರೆ, ಇದು ಟೆಂಪಲ್ಗಳ ರೆಕಾರ್ಡ್ಗಳನ್ನು ರಕ್ಷಣೆ ಮಾಡುವಂಥದ್ದು. ದೇವಾಲಯಗಳ ದಾಖಲೆಗಳ ಡಿಜಿಟಲ್ ರಕ್ಷಣೆ. ಡಿಜಿಟಲ್ ರಕ್ಷಣೆ ಮಾಡುವಂಥದ್ದು ಜ್ಞಾನ ಯಜ್ಞ ಮಂಟಪಂ ಎಂಬ ಡಿಜಿಟಲ್ ಲೈಬ್ರರಿ. ಯುನೆಸ್ಕೋದ ನೂತನ ಡೈರೆಕ್ಟರ್ ಜನರಲ್ ಆಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ ಖಾಲಿದ್ ಅಲ್ ಅನಾನಿ. ಖಾಲಿದ್ ಅಲ್ ಅನಾನಿ ಅವರು ಯುನೆಸ್ಕೋದ ನೂತನ ಮಹಾನಿರ್ದೇಶಕರಾಗಿ ಆಯ್ಕೆಯಾದರು.
ಅಂತಾರಾಷ್ಟ್ರೀಯ ಬಾಲಕಿಯರ ದಿನವನ್ನು ಯಾವಾಗ ಆಚರಿಸಲಾಯಿತು? ಸರಿಯಾದ ಉತ್ತರ 11th October, October 11. Option B is the right answer. ಆಹಾರ ಮತ್ತು ಯಾವ ದೇಶದ ನಡುವೆ, ಸಾರಿ, ಭಾರತ ಮತ್ತು ಯಾವ ದೇಶದ ನಡುವೆ ಆಸ್ಟ್ರಾ ಹಿಂಡ್ ಸೈನಿಕ ಯುದ್ಧಾಭ್ಯಾಸ ನಡೆಯಿತು? ಸರಿಯಾದ ಉತ್ತರ Australia. Option A is the right answer. ಇದು ಆಸ್ಟ್ರೇಲಿಯಾದ ಪರ್ತ್ ನಗರದಲ್ಲಿ ನಡೆಯಿತು. ಫೆಡ್ರಿಕ್ ಹರ್ಮನ್ ಇವರು ಯಾವ ದೇಶದ ನೂತನ ರಾಷ್ಟ್ರಪತಿಯಾಗಿ ಆಯ್ಕೆಯಾದರು? ಸರಿಯಾದ ಉತ್ತರ Seychelles. Option C is the right answer. So Seychelles ದೇಶದ ರಾಜಧಾನಿ ವಿಕ್ಟೋರಿಯಾ. ಮತ್ತು ಕರೆನ್ಸಿ ಸಿಶಿಲಿಸ್ ರುಫಿ. ಸಿಶಿಲಿಸ್ ರುಪಿ ಇದರ ಕರೆನ್ಸಿ. ಈ ಸೆಷನ್ ಕೊನೆಯ ಪ್ರಶ್ನೆ ಇರ್ತಿದೆ. ಸೊನಾಲಿ ಘೋಷ್ ಇವರು ಕೆಳಗಿನ ಯಾವ ಅಂತಾರಾಷ್ಟ್ರೀಯ ಪುರಸ್ಕಾರ ಪಡೆದರು? ಆಪ್ಷನ್ಸ್ ಈ ರೀತಿದೆ: Ramsar Award, Kenton Miller Award, UNICEF Environment Award, Booker Award. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ ಅಂತ ಹೇಳ್ತಾ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.